ನಮಸ್ತೆ. ಇವತ್ತೊಂದು ನಾನು ವಿಶೇಷ ಗಿಡಮೂಲಿಕೆ ಬಗ್ಗೆ ಇವತ್ತನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ. ಹೇಳಿದ್ದಾರೆ, ನಿತ್ಯಂ ಸ್ನೇಹಾರ್ಧ ಶಿರಸಃ ಶಿರಶೂಲಂ ನ ಜಾಯತೆ ನ ಪಾಲಿತ್ತಂ ನ ಕಾಲಿತ್ತಂ ನ ಕೇಶಾಹ ಪ್ರಪತಂತಿ ಚ. ಸೊ ನ ಪಾಲಿತ್ತ ನ ಕಾಲಿತ್ತ, ಕೂದಲು ಬಿಳಿನೂ ಆಗಲ್ಲ, ಕೂದಲು ಉದುರೋದು ಇಲ್ಲ. ಕೂದಲದ ದಂಡಿಯಲ್ಲಿ ಎರಡು ಕೂದಲು ಆಗೋದಾಗಿರ್ಬೋದು, ಅಥವಾ ಕೂದಲು ಬ್ರಿಟಲ್, ತುಂಬ ಕೂದಲು ಮಧ್ಯದಲ್ಲೇ ಕಟ್ಟಾಗೋದಾಗಿರ್ಬೋದು, ಅಥವಾ ಡ್ಯಾಂಡ್ರಫ್ ಆಗಲಿ, ಹೊಟ್ಟ ಆಗೋದಾಗಲಿ, ಈ ರೀತಿಯ ಎಲ್ಲ ಕಾಯಿಲೆಗಳಿಗೂ ಈ ಭೃಂಗರಾಜ ಒಂದು ರಾಮಬಾಣ ಆಗಿದೆ. ನಮಸ್ತೆ. ಇವತ್ತೊಂದು ನಾನು ವಿಶೇಷ ಗಿಡಮೂಲಿಕೆ ಬಗ್ಗೆ ಇವತ್ತನ್ನ ಎಕ್ಸ್ಪ್ಲೇನ್ ಮಾಡ್ತೇನೆ. ಇದರ ಹೆಸರು ಭೃಂಗರಾಜ ಅಂತ ಹೇಳಿ. ಯೂಶ್ವಲಿ ಇದನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ನೋಡೇ ಇರ್ತೀರಿ. ಇದೊಂಥರ ನಾವು ಕಸ ಅಂತ ಕಿತ್ತು ಹಾಕ್ತೇವೆ, ಬಟ್ ಇದರಲ್ಲಿ ಗಿಡಮೂಲಿಕೆ ಅಂಶಗಳು ತುಂಬ ಇದೆ. ಇದು ನೋಡಿ, ಈ ಗಿಡದಲ್ಲಿ ಬಿಳಿ ಕಲರ್ದ ಹೂ ಬಿಡುತ್ತೆ. ಇದರಲ್ಲಿ ಎರಡು ರೀತಿಯ ಭೃಂಗರಾಜ ಇದೆ. ಒಂದು ಹಳದಿ ಕಲರ್ ಹೂ ಬಿಡುತ್ತೆ, ಪೀತ ಭೃಂಗರಾಜ ಅಂತ ಕರಿತೀವಿ. ಇನ್ನೊಂದು ಶ್ವೇತ ಭೃಂಗರಾಜ. ಆಕ್ಚುಲಿ ಶ್ವೇತ ಭೃಂಗರಾಜಕ್ಕೆ ತುಂಬ ಬೆಲೆ ಇದೆ. ಇದನ್ನು ನಾವು ಆಯುರ್ವೇದಿಕಲ್ಲಿ ತುಂಬ ರೀತಿಯಲ್ಲಿ ಯೂಸ್ ಮಾಡ್ತೀವಿ. ಇದು ಯೂಶ್ವಲಿ ಯಾವ ರೀತಿ ಯೂಸ್ ಮಾಡ್ಬೋದು? ಸಿ, ನಿಮಗೇನಾದರೂ ಲಿವರ್ದು ಪ್ರಾಬ್ಲಮ್ ಇತ್ತಂದರೆ ಡೈಲಿ ಒಂದೊಂದು ಎಲೆ ತಿಂತಾ ಬನ್ನಿ, ಲಿವರ್ ಪ್ರಾಬ್ಲಮ್ ಕಡಿಮೆ ಆಗ್ತಾ ಬರುತ್ತೆ. ಸೊ ನಿಮಗೇನಾದರೂ BP ಕಾಯಿಲೆ ಇದೆ ಅಂತಂದರೆ ನಿತ್ಯವಾಗಿ ಎರಡು ಎಲೆ ನೀವು ತಿಂತಾ ಬಂದರೆ BPಯಲ್ಲಿ ತುಂಬ ಚೇಂಜಸ್ಸನ್ನು ನೀವು ಕಾಣಿಸ್ಕೋಬೋದು. ಅದೇ ರೀತಿ ಸಿ, ನಿಮಗೆ ರಕ್ತದ ಒತ್ತಡ ಜಾಸ್ತಿ ಆಗೋದಾಗಲಿ, ಅಥವಾ ರಕ್ತದಲ್ಲಿಯ ಕೆಂಪು ರಕ್ತ ಕಣ ಅಂತ ಕರಿತೀವಿ, ಇಲ್ಲಾಂದರೆ ಹಿಮೋಗ್ಲೋಬಿನ್ ಅಂತ ಕರಿತೀವಿ. ಸೊ ಹಿಮೋಗ್ಲೋಬಿನ್ ಏನಾದರೂ ನಿಮ್ಗೆ ಕಡಿಮೆ ಆದರೆ ಇದು ಹಿಮೋಗ್ಲೋಬಿನನ್ನು ಸರಿತೂಗಿಸುವಲ್ಲಿ ತುಂಬ ಉತ್ತಮವಾಗಿ ಕೆಲಸ ಮಾಡುತ್ತೆ. ಸೊ ಇದರಲ್ಲಿ ಕಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಹಿಮೋಗ್ಲೋಬಿನ್ ಅಂದರೆ ಅದು ಹೀಮ್ ಪಾರ್ಟನ್ನು ನೀಟಾಗಿ ಬಾಡಿಯಲ್ಲಿ ಅದೇ ರೀತಿ ಉತ್ಪತ್ತಿ ಆಗೋದಕ್ಕೆ ಹೆಲ್ಪ್ ಮಾಡೋಕ್ಕೆ ಈ ಸಸಿ ತುಂಬ ಕೆಲಸ ಮಾಡುತ್ತೆ. ಆ್ಯಂಡ್ ಸ್ಕ್ಯಾಲ್ಪ್ನ, ತಲೆ ಹಾಗೂ ಕೂದಲಿನ ಎಲ್ಲ ಸಮಸ್ಯೆಗಳಿಗೂ ಇದೊಂದು ರಾಮಬಾಣ. ಸೊ ನಿಮಗೆ ತಲೆ ಕೂದಲು ಬೇಗ ಬಿಳಿ ಆಗೋದಾಗಿರ್ಬೋದು, ಅಥವಾ ಸಣ್ಣ ವಯಸ್ಸಿನಲ್ಲಿ ಕೂದಲು ಉದುರೋದಾಗಿರ್ಬೋದು, ಅಥವಾ ಸ್ಪ್ಲಿಟ್ ಹೇರ್ ಅಂತ ಕರಿತೀವಿ, ಕೂದಲದ ದಂಡಿಯಲ್ಲಿ ಎರಡು ಕೂದಲಾಗೋದಾಗಿರ್ಬೋದು, ಅಥವಾ ಕೂದಲು ಬ್ರಿಟಲ್, ತುಂಬ ಕೂದಲು ಮಧ್ಯದಲ್ಲೇ ಕಟ್ಟಾಗೋದಾಗಿರ್ಬೋದು, ಅಥವಾ ಡ್ಯಾಂಡ್ರಫ್ ಆಗಲಿ, ಹೊಟ್ಟ ಆಗೋದಾಗಲಿ, ಈ ರೀತಿಯ ಎಲ್ಲ ಕಾಯಿಲೆಗಳಿಗೂ ಈ ಭೃಂಗರಾಜ ಒಂದು ರಾಮಬಾಣ ಆಗಿದೆ. ಸೊ ಈ ಭೃಂಗರಾಜವನ್ನು ನೀವು ಪೇಸ್ಟ್ ಮಾಡಿ ಅಪ್ಲೈ ಮಾಡ್ಕೋಬೋದು, ಇಲ್ಲ ಅಂದರೆ ಇದರದ್ದೇ ನೀವು ಆಯಿಲನ್ನು ಪ್ರಿಪೇರ್ ಮಾಡ್ಬೋದು. ಸೊ ಆಯುರ್ವೇದಕ್ಕಲ್ಲಿ ಹೇಳಿದ್ದಾರೆ, ನಿತ್ಯಂ ಸ್ನೇಹಾರ್ಧ ಶಿರಸಃ ಶಿರಶೂಲಂ ನ ಜಾಯತೆ ನ ಪಾಲಿತ್ತಂ ನ ಕಾಲಿತ್ತಂ ನ ಕೇಶಾಹ ಪ್ರಪತಂತಿ ಚ. ಸೊ ನ ಪಾಲಿತ್ತ ನ ಕಾಲಿತ್ತ, ಕೂದಲು ಬಿಳಿನೂ ಆಗಲ್ಲ, ಕೂದಲು ಉದುರೋದು ಇಲ್ಲ. ಆಮೇಲೆ ಕೇಶಾಹ ಕೃಷ್ಣಾಹ ದೃಢಾಹ. ಸೊ ಕೇಶ ಕಪ್ಪು, ಕೇಶ ಕಪ್ಪಾಗುತ್ತೆ, ದೃಢ ಅಂದ್ರೆ ದೃಢವಾಗತ್ತೆ, ದೃಢ ಮೂಲ, ಮೂಲ ಯಾವಾಗಲೂ ಹಾರ್ಡ್ ಇರುತ್ತೆ ಕೂದಲಿಂದು. ಸೊ ಈ ರೀತಿಯ ಎಲ್ಲ ಬೆನಿಫಿಟ್ಟು ಈ ಭೃಂಗರಾಜ ತೈಲದಿಂದ ಆಗುತ್ತೆ.